ನಮಸ್ಕಾರ ಸ್ನೇಹಿತರೆ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಹಾಗೂ ಹೀಗೂ ಮಾಡಿ ಜುಗಾಡ್ ಮಾಡಿ ದೆಹಲಿ ಮತ್ತು ಪಂಜಾಬ್ ಎಲೆಕ್ಷನ್ಗಳಲ್ಲಿ ಗೆದ್ದು ಎರಡು ರಾಜ್ಯದಲ್ಲಿ ಅಧಿಕಾರದಲ್ಲಿದ್ದು ರಾಷ್ಟ್ರೀಯ ಪಕ್ಷ ಅನ್ನೋ ಮಾನ್ಯತೆ ಸಹ ಪಡೆದಿತ್ತು ಕೇಜ್ರಿಯ ಆಮ್ ಆದ್ಮಿ ಪಾರ್ಟಿ. ಯಾವಾಗ ಯೋಗಿ ಮತ್ತು ಮೋದಿಯನ್ನ ಎದುರಾಕಿಕೊಂಡ್ರೋ ಅಲ್ಲಿಂದ ಶುರುವಾಯ್ತು ನೋಡಿ ಕೇಜ್ರಿವಾಲ್ರ ಅಧಪತನ. ಅಲ್ಪನಿಗೆ ಐಶ್ವರ್ಯ ಬಂದ್ರೆ ಮಧ್ಯರಾತ್ರಿ ಕೊಡೆ ಹಿಡಿದಿದ್ದಂತೆ. ಪವರ್ನ ಹ್ಯಾಂಡ್ಲ್ ಮಾಡೋದಕ್ಕೆ ಆಗದೇ ಇದ್ದವರ ಕೈಗೆ ಅಧಿಕಾರ ಸಿಕ್ಕರೆ ಏನೆಲ್ಲ ಅನಾಹುತಗಳಾಗುತ್ತೆ ಅನ್ನೋದಕ್ಕೆ ಕೇಜ್ರಿವಾಲ್ರು ಲಿವಿಂಗ್ ಎಕ್ಸಾಂಪಲ್. ಹೆಚ್ಚು ಕಡಿಮೆ ಕೇಜ್ರಿವಾಲ್ರನ್ನ ಈಗ ಆಮ್ ಆದ್ಮಿ ಪಕ್ಷದಲ್ಲಿ ಕೇಳೋರೇ ಇಲ್ಲ. ಪಂಜಾಬ್ ಅಲ್ಲಿ ಈಗ ಆಲ್ರೆಡಿ ಬಂಡಾಯ ಭುಗಿಲೆದ್ದಿದೆ. ಯಾವುದೇ ಕ್ಷಣದಲ್ಲಿ ಆಮ್ ಆದ್ಮಿ ಪಕ್ಷನ ಅಲ್ಲಿನ ಮುಖ್ಯಮಂತ್ರಿ ಟೇಕ್ ಓವರ್ ಮಾಡಿ ಕೇಜ್ರಿನ ಮೂಲೆ ಗುಂಪಾಗಿಸಬಹುದು. ಆಲ್ರೆಡಿ ಕೌಂಟ್ ಡೌನ್ ಅದಕ್ಕೆ ಶುರುವಾಗಿ ಹೋಗಿದೆ. ಈ ವ್ಯಕ್ತಿಗೆ ಎಷ್ಟು ಅಹಂಕಾರ ರೀ! ನಾನು ಐಐಟಿ ನಲ್ಲಿ ಓದಿರೋನು, ಮೋದಿ ಅವರು ಅನಕ್ಷರಸ್ಥರು, ಹೆಬ್ಬಟ್ಟು ಅನ್ನೋ ರೀತಿನಲ್ಲಿ ವಾಚಾಮ ಗೋಚರ ಹೀಯಾಳಿಸ್ತಾ ಇದ್ರು. ಈ ವ್ಯಕ್ತಿಯ ಕಣಕಣದಲ್ಲೂ ಅಹಂಕಾರ ತುಂಬಿ ಹೋಗಿತ್ತು. ಡೆಲ್ಲಿಯ ಮಾಲೀಕರು ನಾವು, ನಾವು ನಾವು ಮಾಡೋ ಆರ್ಡರ್ನ ಇವರು ಪಾಲನೆ ಮಾಡಬೇಕು ಅಷ್ಟೇ, ಜನ ಅಧಿಕಾರ ಕೊಟ್ಟಿದ್ದಾರೆ ಅನ್ನೋ ಹುಂಬದಲ್ಲಿ ಏನೆಲ್ಲ ಮಾತಾಡಿದ್ರು. ಈ ವ್ಯಕ್ತಿಯನ್ನ 2013ರಿಂದನೂ 13, 15, 20 ಮೂರು ಬಾರಿ ದಿಲ್ಲಿಯ ಜನ ಅದೇಗೆ ಸಹಿಸಿಕೊಂಡ್ರು ದೇವರೇ ಬಲ್ಲ. ಕೊನೆಗೂ ಊಸರವಳ್ಳಿಯ ಬಣ್ಣ ಬಯಲಾಗಿ ಹೋಗಿತ್ತು. ಹೀನಾಯವಾಗಿ ಸೋಲಿಸುವ ಮೂಲಕ ದಿಲ್ಲಿಯ ಜನ ಸೇಡು ತೀರಿಸಿಕೊಂಡಿದ್ದಾರೆ.
कह रहे हैं कश्मीर फाइल्स टैक्स फ्री करो। अरे यूट्यूब पे डाल दो, फ्री फ्री हो जाएगी। टैक्स फ्री क्यों करा रहे हो? इतना ही तुमको शौक है, विवेक अग्निहोत्री को बोलो यूट्यूब पे डाल देगा, सारी पिक्चर फ्री है, सारे जने देख लेंगे एक ही दिन के अंदर। टैक्स फ्री की क्या जरूरत है?
ಕಾಶ್ಮೀರಿ ಪಂಡಿತರ ಮೇಲೆ ವಿವೇಕ್ ಅಗ್ನಿಹೋತ್ರಿ ಅವರು ಒಂದು ಸಿನಿಮಾ ಮಾಡಿದ್ರು. ಆ ಸಿನಿಮಾದ ರಿಲೀಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಟ್ಯಾಕ್ಸ್ ಫ್ರೀ ಮಾಡಬೇಕು ಅನ್ನುವ ಡಿಮ್ಯಾಂಡ್ ಕೇಳಿ ಬಂದಾಗ ಈ ರೀತಿ ಮಾತಾಡಿದ್ರು ನೋಡಿ. ಸ್ಪಷ್ಟವಾಗಿ ಗೊತ್ತಾಗುತ್ತೆ ಈತ ಒಬ್ಬ ದೊಡ್ಡ ಹಿಂದೂ ವಿರೋಧಿ ಅಂತ.
कहते केजरीवाल भड़वा है, केजरीवाल आतंकवादी है, 100 कमीने मरे थे, एक केजरीवाल पैदा हुआ था। केजरीवाल नमक हराम है, केजरीवाल पाकिस्तानी है, केजरीवाल नक्सलवादी है, केजरीवाल नकली है, केजरीवाल हरामजादा है, केजरीवाल राक्षस है, केजरीवाल मायावी है, केजरीवाल बेशरम है, केजरीवाल धोखेबाज है, केजरीवाल झूठा है, धूर्त है, मक्कार है, गधा है।
ಈ ರೀತಿ ತನ್ನನ್ನು ತಾನು ವರ್ಣಿಸಿಕೊಳ್ಳುವ ವ್ಯಕ್ತಿನ ನೀವು ಎಲ್ಲಾದ್ರೂ ನೋಡಿದೀರಾ? ಯಾಕಂದ್ರೆ ಅಷ್ಟು ನಿಷ್ಠಾವಂತರು, ಪ್ರಾಮಾಣಿಕರು ಕೇಜ್ರಿವಾಲ್. ಅವರು ರಾಜಕೀಯಕ್ಕೆ ಬಂದಿದ್ದೇ ಇಂಡಿಯಾ ಅಗೇನ್ಸ್ಟ್ ಕರಪ್ಷನ್ ಅನ್ನುವ ಆಂದೋಲನ ಮಾಡೋ ಮೂಲಕ. ಬಹಳ ಚೆನ್ನಾಗೇ ಮಾಡಿದ್ರು ಆಂದೋಲನ. ಒಬ್ಬ ಸಿಎಂ, ಸಿಟ್ಟಿಂಗ್ ಸಿಎಂ ಆಗಿದ್ಕೊಂಡೇ ಜೈಲುವಾಸ ಅನುಭವಿಸಿದ ಪುಣ್ಯಾತ್ಮರು. ಅದು ಯಾವ ಹಗರಣದಲ್ಲಿ? ಲಿಕ್ಕರ್ ಸ್ಕ್ಯಾಮ್ ನಲ್ಲಿ. ದಿಲ್ಲಿಯ ಜನರಿಗೆ ಅದೆಲ್ಲಿತ್ತೋ ಏನೋ ರೋಷಾವೇಶ, ಕೋಪ ಎಲ್ಲವನ್ನು ಒಮ್ಮೆಗೆ ತೀರಿಸಿಕೊಂಡ್ಬಿಟ್ರು. ಅದು ಬಿಜೆಪಿಗೆ 48 ಸೀಟ್ ಕೊಡುವ ಮೂಲಕ. ಸೋತಿರೋರಾದ್ರೂ ಯಾರು? ಆಮ್ ಆದ್ಮಿ ಪಾರ್ಟಿಯ ದಿಗ್ಗಜ ನಾಯಕರು ಖುದ್ದು ಕೇಜ್ರಿವಾಲ್ರು, ಮನೋಜ್ ಸಿಸೋಡಿಯಾ, ಸತ್ಯೇಂದ್ರ ಜೈನು, ಅವಧ್ ಓಜಾ ಅಂತ ಯೂಟ್ಯೂಬರು, ಹೇಳ್ತಾ ಹೋದ್ರೆ ಪಟ್ಟಿ ಬೆಳೀತಾನೆ ಹೋಗುತ್ತೆ. ಯಾರೆಲ್ಲ ಭ್ರಷ್ಟಾಚಾರ ಮಾಡಿ ಜೈಲು ಪಾಲಾಗಿದ್ರು ಅವರೆಲ್ಲರನ್ನೂ ದಿಲ್ಲಿಯ ಜನ ಪರ್ಮನೆಂಟ್ ಆಗಿ ಮನೆಗೆ ಕಳಿಸಿದ್ದಾರೆ. ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗಲ್ಲ ಅನ್ಕೊಂಡ್ಬಿಟ್ಟಿದ್ದಾರೆ. ಆದ್ರೆ ದಿಲ್ಲಿಯ ಜನ ವಿದ್ಯಾವಂತರು, ಎಲ್ಲವೂ ಅರ್ಥ ಆಗುತ್ತೆ. ಅವರ ಕೋಪ ಕೇಜ್ರಿ ವಿರುದ್ಧ ಎಷ್ಟು ಇರ್ಬೋದು ಅಂತ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ. 27 ವರ್ಷಗಳ ಹಿಂದೆ ದಿಲ್ಲಿನಲ್ಲಿ ಬಿಜೆಪಿ ಅಧಿಕಾರದಲ್ಲಿದ್ದಿದ್ದು. ಅಂತಹ ಬಿಜೆಪಿಗೆ ಅಧಿಕಾರ ಕೊಡುವ ಮಟ್ಟಕ್ಕೆ ದಿಲ್ಲಿಯ ಜನ ಡಿಸಿಷನ್ ಮಾಡ್ತಾರೆ ಅಂದ್ರೆ ಆಡಳಿತಾರೂಢ ಆಪ್ ಎಷ್ಟು ಭ್ರಷ್ಟಾಚಾರ ಮಾಡಿರ್ಬೇಕು ನೀವೇ ಯೋಚನೆ ಮಾಡಿ. ಏನ್ ಬರೀ ಬಿಜೆಪಿ ಮತ್ತು ಆಮ್ ಆದ್ಮಿ ಪಕ್ಷದ ವಿಚಾರನೆ ಮಾತಾಡ್ತಾ ಇದ್ದೀನಿ ಅಂತ ನಿಮಗೆ ಅನುಮಾನ ಬರ್ಬೋದು, ಕಾಂಗ್ರೆಸ್ ಎಲ್ಲೋಯ್ತು ಅಂತ. ಕಾಂಗ್ರೆಸ್ ಬಗ್ಗೆನೂ ಹೇಳ್ತೀನಿ ಕೇಳಿ, ಅದು ಮಾಡಿರೋ ಮಹಾ ಸಾಧನೆಯನ್ನೂ ಸಹ. ಮೂರನೇ ಬಾರಿನೂ ಡಕ್ಔಟ್ ಆಗುವ ಮೂಲಕ ಮಹತ್ ಸಾಧನೆ ಮಾಡಿದೆ. ಹೌದು, ರಾಜಕಾರಣದಲ್ಲಾಗಿರೋ ಡಕ್ಔಟು. ಅಂಡ ಸೊನ್ನೆ ಸುತ್ತಿದೆ ಮೂರನೇ ಬಾರಿನೂ. ಹ್ಯಾಟ್ರಿಕ್ ಸೋಲು, ಹೀನಾಯ ಸೋಲು. ಹೆಮ್ಮೆಯಿಂದ ಹೇಳ್ಕೊತಾರೆ ಕಾಂಗ್ರೆಸ್ನವರು, ನಾವು ಹಿಂದೆ ಮಾಡಿರೋ ಸಾಧನೆನ ಮತ್ತೆ ಪುನರಾವರ್ತನೆ ಮಾಡಿದೀವಿ. ಎಕ್ಸಿಟ್ ಪೋಲ್ಗಳಲ್ಲಿ ಕಾಂಗ್ರೆಸ್ಗೆ 0 ಟು 1 ಸೀಟು ಅಂತ ಕೊಟ್ಟಿದ್ರು. ಅದು ಯಾಕೆ ಅಂತ ನನಗೆ ಇದುವರೆಗೂ ಅರ್ಥನೇ ಆಗಿಲ್ಲ. ಪಾಪ ಕಾಂಗ್ರೆಸ್ನವರು ಹಿಂದಿನ ಸಾಧನೆನೇ ನಾವು ಪುನರಾವರ್ತನೆ ಮಾಡ್ತೀವಿ ಅಂತ ಸಾರಿ ಸಾರಿ ಹೇಳ್ತಾ ಇದ್ರು. ಆದ್ರೆ ಮಾಧ್ಯಮದವರು ಎಕ್ಸಿಟ್ ಪೋಲ್ ಮಾಡಿರೋರು ಒಂದು ಸೀಟ್ ಕೊಟ್ಬಿಟ್ಟಿದ್ರು. ಆದ್ರೆ ಕೈ ಪಾಳಯ ಮುಖಾಮುಲಾಜಿಲ್ದೆ ನಿಮ್ಮ ಆ ಒಂದ್ ಸೀಟು ಬೇಡ ನಮಗೆ ಅಂತ ವಾಪಸ್ ಕೊಟ್ಟು ಅಂಡ ಸುತ್ತಿದ್ದಾರೆ. ಯಾಕಂದ್ರೆ ಈ ಹಿಂದೆ ಆಗಿರುವ ಸಾಧನೆನ ಪುನರಾವರ್ತನೆ ಮಾಡೋದೇ ನಮಗೆ ದೊಡ್ಡ ವಿಚಾರ, ನಿಮ್ಮ ಒಂದ್ ಸೀಟು ನಮಗೆ ಬೇಕಿಲ್ಲ. ಇವರಿಗೆ ಚುನಾವಣಾ ಸ್ಟ್ರಾಟಜಿ ಮಾಡೋದೇ ಗೊತ್ತಿಲ್ಲ. ಕರ್ನಾಟಕದ ಕನ್ನಡ ಮಾತನಾಡೋ ಡಿಕೆ ಶಿವಕುಮಾರ್ ಅವರನ್ನ ದಿಲ್ಲಿನಲ್ಲಿ ಪ್ರಚಾರಕ್ಕೆ ಕಳಿಸ್ತಾರೆ. ಫ್ರೀ ಬೀಸ್ ನ ಡಿಕೆ ಶಿವಕುಮಾರ್ ಅವರಿಂದ ಉದ್ಘಾಟನೆ ಮಾಡಿಸ್ತಾರೆ. ಡೆಲ್ಲಿನಲ್ಲಿ ಡಿಕೆ ಶಿವಕುಮಾರ್ ಸ್ಟಾರ್ ಕ್ಯಾಂಪೇನರ್ ಆಗಿರ್ತಾರೆ. ನೀವೇ ನೋಡಿ, ದಕ್ಷಿಣ ಭಾರತದ ಕರ್ನಾಟಕ ಎಲ್ಲಿ, ಉತ್ತರ ಭಾರತದ ಡಿಲ್ಲಿಯಲ್ಲಿ. ಬೆಂಗಳೂರಿನಿಂದ ಸಾವಿರಾರು ಕಿಲೋಮೀಟರ್ ದೂರದ ದಿಲ್ಲಿಗೋಗಿ ಕೈನ ಗೆಲ್ಲಿಸೋ ಪ್ರಯತ್ನ ಮಾಡಿದ್ರು ಸ್ಟಾರ್ ಕ್ಯಾಂಪೈನರ್ ಡಿಕೆ ಶಿವಕುಮಾರ್ ಅವರು. ಇಂತಹ ಚುನಾವಣಾ ಸ್ಟ್ರಾಟಜಿ ಮಾಡ್ತಾರೆ ನೋಡಿ ಕಾಂಗ್ರೆಸ್ನವರು ಗೆಲ್ಲೋದಿಕ್ಕೆ. ಅದೇ ಬಿಜೆಪಿ ಅವರು ಮಾಡಿದ್ ನೋಡಿ, ಅಲ್ಲೇ ಪಕ್ಕದಲ್ಲೇ ಇದ್ದ ಉತ್ತರ ಪ್ರದೇಶದ ಬುಲ್ಡೋಜರ್ ಬಾಬಾನ ಕರೆಸಿದ್ರು. ಈಗ ಸದ್ಯ ಬಿಜೆಪಿನಲ್ಲಿ ಚುನಾವಣಾ ಪ್ರಚಾರ ವಿಚಾರ ಬಂದ್ರೆ ಮೋದಿಯ ನಂತರ ಅತಿ ಹೆಚ್ಚು ಬೇಡಿಕೆ ಇರೋ ನಾಯಕ ಯೋಗಿ. ಬಿಜೆಪಿಯಲ್ಲಿ ಸಹಜವಾಗಿ ನಾಯಕರಿದ್ದಾರೆ, ಅವರನ್ನ ಸಮರ್ಥವಾಗಿ ಬಳಸಿಕೊಳ್ಳುವುದು ಬಿಜೆಪಿಗೆ ಗೊತ್ತಿದೆ. ಯೋಗಿಯ ಪ್ರಚಾರದ ಎಫೆಕ್ಟ್ 48 ಸೀಟ್ಗಳಲ್ಲಿ ಕಾಣ್ತಾ ಇದೆ. 11 ಮುಸ್ಲಿಂ ಬಾಹುಳ್ಯ ಇರೋ ಕ್ಷೇತ್ರಗಳಲ್ಲಿ ಬಿಜೆಪಿ 4ರಲ್ಲಿ ಗೆದ್ದಿದೆ. ಅಣ್ಣಾ ಹಜಾರೆ ಅವರಂತೂ ಕೇಜ್ರಿ ಅವರ ಸೋಲನ್ನು ಕಂಡು ಅತಿ ಹೆಚ್ಚು ಸಂತುಷ್ಟಗೊಂಡಿರುವ ವ್ಯಕ್ತಿ.
मैं पहले से बताता कि चुनाव लड़ते समय उम्मीदवार का आचार शुद्ध होना, विचार शुद्ध होना, जीवन निष्कलंक होना, जीवन में त्याग होना और अपने अपमान पीने की शक्ति होना, ये गुण अगर उम्मीदवार में है तो मतदारों को विश्वास आता है ये हमारे लिए कुछ करने वाला है। मैं बार बार बताते गया, लेकिन उनके दिमाग में नहीं आया।
अब मेरा दिल नहीं कहता, मेरा दिल नहीं कहता।
मंत्री जी साहस से घटना बहुत दर्दनाक है।
अरे राम, अब देसी बिटियन का क्या हुआ है? अरे बिटियन का देश का क्या हाल हुआ है भैया? अरे राम हो, अरे राम हो।
मंत्री जी, मंत्री जी, मंत्री जी, साहस से। तो आप उसकी लड़ाई लड़िए।
ಇನ್ನೊಂದ್ ಕಡೆ ದಲಿತ ವೋಟ್ಗಳನ್ನ ಬುಟ್ಟಿಗೆ ಹಾಕಿಕೊಳ್ಳೋದಕ್ಕೆ ಮಿಲ್ಕಿಪುರದಲ್ಲಿ ಕಣ್ಣೀರು ಬರದೇ ಇದ್ರು ಬಿಕ್ಕಿ ಬಿಕ್ಕಿ ಅಳುವ ನಾಟಕ ಮಾಡಿದ್ರು ಅವಧೇಶ್ ಪ್ರಸಾದ್. ದಲಿತ ಹೆಣ್ಣು ಮಗಳ ಮೇಲೆ ಆಗಿರುವ ಅತ್ಯಾಚಾರನ ಮುಂದಿಟ್ಟುಕೊಂಡು ರಾಜಕಾರಣ ಮಾಡಿದ್ರು. ಏನಾಯ್ತು ಮಿಲ್ಕಿಪುರ ರಿಸಲ್ಟು? ಹೀನಾಯವಾಗಿ ಸೋತ್ರು. 61,710 ಮತಗಳ ಅಂತರ. ಈ ಹಿಂದೆ ಯೋಗಿ ಸೋತಂತಹ ಅಯೋಧ್ಯ ಕ್ಷೇತ್ರ ಮಿಲ್ಕಿಪುರದಲ್ಲಿ ಮತ್ತೊಮ್ಮೆ ಗೆದ್ದು ತನ್ನ ನಾಯಕತ್ವನ ಸಾಬೀತು ಮಾಡಿದ್ರು. ಒಟ್ಟು 10 ಉಪಚುನಾವಣೆಗಳಲ್ಲಿ 7 ಕ್ಷೇತ್ರಗಳನ್ನ SP ಇಂದ ಕಸಿದುಕೊಂಡಿರೋದು. ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ನಮಸ್ಕಾರ.